ಎಲ್ಲರಿಗೂ ನಮಸ್ಕಾರ. ಆ ದೇವರು ಎಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೇನೆ. ನಮ್ಮದು ಬೆಳಿಗ್ಗೆ ಎಲ್ಲ ಹೋಟ್ಲಲ್ಲಿ ತಿನ್ಕೊಂಡು ಬಂತು ಇವತ್ತು ಇಡ್ಲಿ ವಡೆ. ಈಗ ನಾನು ಇದು ಸಣ್ಣ ಸಣ್ಣದು ಬೈಗೆ ಮೀನು ತಕೊಂಡು ಬಂದಿದ್ದೆ. ಅದು ನಮ್ಮ ಸೈಡ್ ಕುಂದಾಪುರ ಸೈಡ್ ಬತ್ತಂತ ಮಾಡ್ತಾರೆ. ಮಂಗಳೂರು ಸೈಡ್ ಏನೋ ಪುಳಿ ಮುಂಚಿ ಅಂತ ಹೇಳ್ತಾರೆ ಕ ಇರ್ಬೇಕು. ಇದು ಕುಂದಾಪುರ ಸೈಡಲ್ಲಿ ಬೈಗೆ ಬತ್ತು, ಬಂಗಡೆ ಬತ್ತು ಅಂತ ಹೇಳ್ತಾರೆ. ಅದು ಹೇಗೆ ಮಾಡೋದು ಅಂತೇಳಿ ನಿಮ್ಗೆ ಇವತ್ತು ತೋರಿಸ್ತೇನೆ, ಆಯ್ತಾ? ನೋಡಿ, ಇಲ್ಲಿ ಬೈಗೆ ಮೀನನ್ನು ಒಂದು ಮೂರ್ನಾಲ್ಕು ಸಲ ತೊಳೆದು ಕ್ಲೀನ್ ಮಾಡ್ಕೊಂಡಿದ್ದೇನೆ. ಚಂದ ಮಾಡಿ ತೊಳೆದು ಈ ಥರ ಪಳಪಳ ಹೊಳಿಬೇಕದು. ಆಮೇ ಅಷ್ಟು ಚಂದ ಅಂದರೆ ಕ್ಲೀನ್ ಆಯ್ತಂತ ಲೆಕ್ಕ. ಈ ಥರ ಬರಬೇಕದು ಮೀನು ಕ್ಲೀನ್ ಆದಮೇಲೆ. ಇದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ ನೋಡಿ. ಇನ್ನು ಮಸಾಲೆ ಹಾಕೋದು ಅದನ್ನು ತೋರಿಸ್ತೇನೆ ಈಗ. ಇಲ್ಲಿ ನೋಡಿ, ನಾನು ಬೈಗೆ ಬತ್ತಿಗೆ ಇಷ್ಟು ಒಣಮೆಣಸು ತಗೊಂಡಿದ್ದೇನೆ. ಒಂದು ನಾಲ್ಕು ಒಣಮೆಣಸು ಖಾರದ್ದಿತ್ತು ಒಂಥರ, ಈಗ ಸಪೂರ ಸಪೂರದ್ದು ಬರುತ್ತಲ್ಲ, ಅದೊಂದು ನಾಲ್ಕು ಮೆಣಸು ತಗೊಂಡಿದ್ದೇನೆ ಖಾರಕ್ಕೆ. ಆಮೇಲೆ ಇದು ಉಳ್ದದ್ದು ಬ್ಯಾಡಗಿ ಮೆಣಸು ಹೇಳ್ತಾರಲ್ಲ, ಮೀಡಿಯಮ್ ಖಾರ, ಅದಿಷ್ಟು ತಗೊಂಡಿದ್ದೇನೆ. ಒಂದು ಹತ್ತು ಹದಿನೈದು ಇರ್ಬೋದು ಅದು. ಇಷ್ಟು ಬೇಕು ನಾನು ತಗೊಂಡ ಮೀನಿಗೆ, ಇಷ್ಟು ಬೇಕಾಗ್ತದೆ ನೋಡ್ಕೊಳ್ಳಿ. ಇಷ್ಟು ಒಣಮೆಣಸು ತಗೊಂಡೆ ಅಲ್ಲ. ಈಗ ಹುಳಿ ನೋಡಿ, ಒಂದು ಇಷ್ಟು ದೊಡ್ಡದು ತಗೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಬತ್ತಿಗೆ ಸ್ವಲ್ಪ ಹುಳಿ ಜಾಸ್ತಿ, ಹುಳಿ, ಉಪ್ಪು, ಅರಿಶಿನ, ಬೆಳ್ಳುಳ್ಳಿ ಇಷ್ಟೇ ಹಾಕಿ ನಾನು ಬೈಗೆ ಬತ್ತು ಮಾಡೋದು. ಕೆಲವರು ಎಲ್ಲ ಸಾಮಾನು ಹಾಕಿಯೂ ಮಾಡ್ತರು, ನಾನು ಇಷ್ಟರಲ್ಲೇ ಮಾಡ್ತೇನೆ. ನೀವು ಮಾಡಿ ನೋಡಿ ಬೇಕಾದರೆ ಒಳ್ಳೆದಾಗ್ತದೆ ಇದು ಸಹ ಈಸಿಯಲ್ಲಿ. ಕೆಲವೊಮ್ಮೆ ಅದನ್ನು ಮಾಡ್ತೇನೆ ಎಲ್ಲ ಸಾಮಾನು ಹಾಕಿ. ಈಗ ಕೊತ್ತಂಬರಿ, ಜೀರಿಗೆ, ಮೆಂತೆ ಅದೆಲ್ಲದು ಹಾಕಿಯೂ ಮಾಡ್ತೇನೆ. ಅಂದರೆ ಕಾಯಿ ಒಂದು ಹಾಕೋದಿಲ್ಲ ನಾನು. ಈಗ ಈಸಿಯಲ್ಲಿ ಮಾಡೋದು ತೋರಿಸ್ತಾ ಇದ್ದೇನೆ ನಿಮಗೆ. ಇಷ್ಟೇ ಹುಳಿ, ಬೆಳ್ಳುಳ್ಳಿ, ಉಪ್ಪು, ಅರಿಶಿನ, ಮೆಣಸು ಇಷ್ಟನ್ನೇ ಮಾಡೋದು. ಮೆಣಸು ಒಂಚೂರು ಹುರ್ಕೊಳ್ಬೇಕು. ಈಗ ಹುರ್ಕೊಳ್ತೇನೆ ನಾನು. ಗ್ಯಾಸ್ ಆನ್ ಮಾಡ್ಕೊಳ್ತೇನೆ. ಆನ್ ಮಾಡಿಕೊಂಡು ಬೇಕಿದ್ರೆ ಒಂಚೂರು ಎಣ್ಣೆ ಹಾಕ್ಕೊಳ್ಬೋದು ಸ್ವಲ್ಪ, ಅಂದರೆ ಅದು ಒಣ ಒಣ ಸ್ವಲ್ಪ ಡ್ರೈ ರೋಸ್ಟ್ ಆದರೆ ಒಳ್ಳೆಯದು. ಹುಡಿ ಚಂದ ಆಗ್ತದಲ್ಲ, ಇದು ಸಣ್ಣ ಆಗತ್ತೆ ಬೇಗ ಮಿಕ್ಸಿಯಲ್ಲಿ. ಅದಕ್ಕೋಸ್ಕರ ಮಿಕ್ಸಿಯಲ್ಲಿ ಮಾಡಿದರೆ, ಗ್ರೈಂಡರಲ್ಲಿ ಮಾಡಿದರೆ ಇನ್ನೂ ಒಳ್ಳೆಯದು, ಸಣ್ಣ ಆಗುತ್ತೆ ನೋಡಿ. ಇದನ್ನು ಈಗ ಹುರ್ಕೊಳ್ತೇನೆ ನಾನು. ಚಂದ ಹುರ್ಕೊಳ್ಬೇಕು ಒಂಥರ, ಅದು ಗರಿಗರಿ ಆಗಬೇಕು. ಕೆಲವರು ಹಸಿ ಹಾಕಿಯೇ ಮಾಡ್ತಾರೆ, ನಾನು ಮಾತ್ರ ಈ ಥರ ಮಾಡ್ತೇನೆ. ಸ್ವಲ್ಪ ಹುರ್ಕೊಳ್ತೇನೆ, ಅದು ಹಸಿ ವಾಸನೆ ಬರುವುದಿಲ್ಲ ಆಗ, ಅದೇ ಅದಕ್ಕೆ ನಾನು ಹುರ್ಕೊಳ್ಳೋದು.
ಈಗ ಇದು ಇದಾಗ್ತಾ ಬಂತು, ಒಳ್ಳೆ ಫ್ರೈ ಆಗ್ತಾ ಬಂತು, ಸಾಕಿದು. ಬಂದ್ ಮಾಡ್ತೇನೆ ಈಗ, ಅದರಲ್ಲೇ ಇಡ್ತೇನೆ ನಾನು. ಸ್ವಲ್ಪ ತಣ್ಣದ ಮೇಲೆ ಗರ್ಗರಿ ಆಗುತ್ತೆ ಅದು, ಕೂಡಲೇ ಇದು ಮೆದು ಮೆದುವೇ ಇರುತ್ತೆ. ಹೀಗೆ ಸ್ವಲ್ಪ ತಣಿಬೇಕು, ಯಾವಾಗಲೂ ಬಿಸಿ ಮಾಡಿ ಸ್ವಲ್ಪ ಹೊತ್ತು ತಣಿಬೇಕು. ಆಮೇಲೆ ಮಿಕ್ಸಿಗೆ ಹಾಕ್ಕೊಳ್ತೇನೆ. ಈಗ ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಳ್ತೇನೆ ನಾನು. ನೋಡಿ, ಇದನ್ನೊಂಚೂರು ಪುಡಿ ಮಾಡ್ಕೊಳ್ತೇನೆ, ಆಗ ಬೇಗ ಸಣ್ಣ ಆಗ್ತದೆ. ಇಷ್ಟು ಪುಡಿ ಮಾಡಿಕೊಂಡು ಆಮೇಲೆ ಈ ಉಳಿದ ಮಸಾಲೆಯನ್ನೆಲ್ಲ ಅದಕ್ಕೆ ಹಾಕ್ಕೊಳ್ತೇನೆ. ಹುಳಿ ನೆನೆಸಿಟ್ಟಿದ್ದೇನೆ ಒಂಚೂರು, ಇಲ್ಲಿ ನೋಡಿ ನೀರಿಗೆ ಹಾಕಿ ನೆನೆಸಿಟ್ಟಿದ್ದೇನೆ, ಬೇಗ ಸಣ್ಣ ಆಗ್ತದೆ ಅದಕ್ಕೆ. ಈಗ ಈ ಹುಳಿಯನ್ನು ಹಾಕ್ಕೊಂಡು ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಸಣ್ಣ ರುಬ್ಕೊಂಡು ಬರ್ತೇನೆ. ಇದಿಷ್ಟು ಎಲ್ಲ ಹಾಕ್ಕೊಂಡಿದ್ದೇನೆ. ನೀರು ತುಂಬ ಹಾಕ್ಕೊಂಡು ರುಬ್ಕೊಳ್ಬೇಡಿ, ಸ್ವಲ್ಪ ಹಾಕ್ಕೊಂಡು ರುಬ್ಕೊಳ್ಳಿ. ಈಗ ನೋಡಿ ಎಲ್ಲ ಅದನ್ನು ಸಣ್ಣ ಕಟ್ಕೊಂಡು ಬಂದಿದ್ದೇನೆ ಈಗೊಳ್ಳಿ, ಈ ಥರ ಮಾಡ್ಕೊಂಡು ಬಂದಿದ್ದೇನೆ. ಇದನ್ನೀಗ ಏನು ಮಾಡಬೇಕಂದ್ರೆ, ಇದು ಈ ಟೈಮಲ್ಲಿ ಒಂಚೂರು ನೀವು ಟೇಸ್ಟ್ ಮಾಡ್ಬೋದು, ಉಪ್ಪು ಹುಳಿ ಖಾರ ಬೇಕಾದರೆ ಹಾಕ್ಕೊಳ್ಬೋದು. ನಾನು ನೋಡಿದೆ ಎಲ್ಲ ಸರಿ ಇತ್ತು, ಒಂಚೂರು ಬೇಕಾದ್ರೆ ಉಪ್ಪು ಹಾಕ್ಕೊಳ್ಬೋದು, ಆದರೆ ಹಾಕೋದಿಲ್ಲ ನಾನು, ಸ್ವಲ್ಪ ಕಡಿಮೆನೇ ಉಪ್ಪು ತಿನ್ನೋದಲ್ಲ. ಹಾಗಾಗಿ ಇದನ್ನೀಗ ಇದಕ್ಕೆಲ್ಲ ಹಚ್ ಹಾಕ್ಕೊಳ್ಬೇಕು. ತೋರಿಸ್ತೇನೆ ಈಗ. ಇದನ್ನು ನೋಡಿ, ಇದನ್ನೆಲ್ಲ ಇಲ್ಲಿ ಮೀನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ ಅಲ್ಲ, ನೀರೆಲ್ಲ ತೆಗೆದಿಟ್ಕೊಳ್ಬೇಕು. ಇದಕ್ಕೆ ನಾನೀಗ ಇದನ್ನೆಲ್ಲ ಹಾಕ್ಕೊಂಡು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಹಾಗೆ ಬಿಡಬೇಕು ಇದನ್ನು. ಈ ಮಸಾಲೆಯನ್ನೆಲ್ಲ ಇದಕ್ಕೆ ಕಲಸಿ ಸ್ವಲ್ಪ ನಿಮಗೆ ನೀರು ನಿಮಗೆ ಬೇಕಾದಂಗೆ, ಅಂದರೆ ಸ್ವಲ್ಪ ರಸ ರಸ ಬೇಕು ಅನ್ನ ಕಲಿಸ್ಕೊಂಡು ಊಟ ಮಾಡಬೇಕಂತಿದ್ರೆ ಹಾಗೆ ಮಾಡ್ಕೊಳ್ಳಿ. ಇಲ್ದಿದ್ರೆ ನಿಮಗೆ ಡ್ರೈ ಇದು ಗಂಜಿಗೆ ಅಥವಾ ಅನ್ನ ಟೊಮೆಟೊ ಸಾರಿಗೆ ಸೈಡಿಗೆ ನೆಂಚ್ಕೊಳ್ಳಿಕ್ಕೆ ಬೇಕಾದರೆ ಸ್ವಲ್ಪ ಡ್ರೈ ಮಾಡಬೇಕು, ಅದು ತೋರಿಸ್ತೇನೆ ಆಮೇಲೆ. ಈ ಥರ ಇದನ್ನೆಲ್ಲ ಕಲಸಿ ಇಟ್ಕೊಳ್ಬೇಕು. ಈ ಥರ ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟರೆ ಒಳ್ಳೇದು. ಅದು ಮೀನಿಗೆಲ್ಲ ಖಾರ ಉಪ್ಪು ಹುಳಿ ಎಲ್ಲ ಹಿಟ್ಕೊಳ್ತದಲ್ಲ. ಆಮೇಲೆ ಅದನ್ನು ಏನು ಮಾಡಬೇಕಂತ ಹೇಳ್ತೇನೆ. ಅದರಲ್ಲಿದ್ದದ್ದು ನೀರೆಲ್ಲ ಒಂಚೂರು ಕ್ಲೀನ್ ಮಾಡಿ, ಈ ಮಸಾಲೆ ಎಲ್ಲ ವೇಸ್ಟ್ ಆಗಬಾರ್ದಲ್ಲ, ಅದಕ್ಕೆ ಈ ಥರ ಮಾಡಿ ಹಾಕ್ಕೊಳ್ತೇನೆ ನೀರಿದಕ್ಕೆ. ಅದು ನೀರಾದ ಒಂಚೂರು ನೀರು ಬಿದ್ದರೂ ತೊಂದರೆ ಇಲ್ಲ, ಡ್ರೈ ಬೇಕಾದ್ರೆ ಡ್ರೈ ಮಾಡ್ಲಿಕ್ಕೆ ಆಗ್ತದೆ. ಸಣ್ಣ ಉರಿಯಲ್ಲಿಟ್ಟು ಬತ್ತು ಥರ ಮಾಡಿ ಬಿಡಬೇಕು. ಇದು ಬೈಗೆ ಮೀನೆಲ್ಲ ಅದೇ ನಾನು ಹೇಳಿದ್ನಲ್ಲ, ಮಸಾಲೆ ಎಲ್ಲ ಹಚ್ಚಿ ಇಟ್ಟು ನಾನು ಬೇರೆಲ್ಲ ಕೆಲಸ ಮಾಡ್ಕೊಂಡು ಬಂದೆ, ಗುಡಿಸಿ ಒರೆಸಿ ಎಲ್ಲ ಬಂದೆ. ಈಗ ನಾ ಅದು ಟೈಮ್ ಸರಿ ಆಯಿತು. ಈಗ ನಾನು ಅದೇನು ಮಾಡ್ಬೇಕಂತ ತೋರಿಸ್ತೇನೆ ನಿಮಗೆ. ಇಲ್ಲಿ ನೋಡಿ, ಬೈಗೆ ಬತ್ತಿಗೆ ನಾನು ಮಣ್ಣಿನ ಪಾತ್ರೆ ತಗೊಂಡು, ಮಣ್ಣಿಂದ ಪಾತ್ರೆಯಲ್ಲಿ ಮಾಡಿದರೆ ಒಳ್ಳೇದದು, ಒಂಥರ ಟೇಸ್ಟ್ ಬರೋದು. ನಿಮ್ಮ ಹತ್ರ ಇದ್ದರೆ ಮಾಡಿ, ಇಲ್ದಿರ ತಗೊಂಡು ಬಂದರೂ ಅಡ್ಡಿಲ್ಲ, ಅಂದರೆ ಅದರಲ್ಲಿ ಟೇಸ್ಟ್ ಒಳ್ಳೇದಾಗೋದು. ಇಲ್ದಿದ್ರೆ ಅಲ್ಯೂಮಿನಿಯಂ ಪಾತ್ರೆಯಲ್ಲೂ ಮಾಡ್ಬೋದು.
ಆಯಿತಾ? ಅಥವಾ ನಿಮ್ದು ಎಂತಾರು ನಾನ್ ಸ್ಟಿಕ್ ಎಂಥದ್ದು ಇರುತ್ತಲ್ಲ, ಅದರಲ್ಲಾದರೂ ಮಾಡ್ಬೋದು. ಆನ್ ಮಾಡ್ತೇನೆ. ನಂದು ಅದೆಲ್ಲ ಪೆಟ್ಟು ಪೆಟ್ಟಾಗಿತ್ತು ಒಂಚೂರು, ಇನ್ನು ಬೇರೆದು ಹೊಸ್ತು ತಗೊಳ್ಬೇಕಿದೀನಿ. ಈಗ ನೋಡಿ, ಇದು ಕಾಯ್ತು. ಇವಾಗ ತೆಂಗಿ ಇದಕ್ಕೆ ಮೇಯ್ನ್ ತೆಂಗಿನೆಣ್ಣೆ. ನೀವು ಬೇರೆ ಎಣ್ಣೆ ಅಂದರೆ ಇಷ್ಟ ಇಲ್ದಿದ್ದವರು ಹಾಕ್ಕೊಳ್ಳಿ, ನನಗೆ ಗೊತ್ತಿಲ್ಲ. ಅಂದರೆ ಕೆಲವರಿಗೆ ತೆಂಗಿನೆಣ್ಣೆ ಆಗೋದಿಲ್ಲ, ನಮಗೆ ಇದು ತೆಂಗಿನೆಣ್ಣೆಯೇ ಬೇಕು. ಇದು ಮೇಯ್ನ್ ಇದರಲ್ಲಿ, ಈ ಬತ್ತಲ್ಲಿ ಇದೇ ಮೇಯ್ನ್. ತೆಂಗಿನೆಣ್ಣೆ ಹಾಕಿ ಎರಡು ಸ್ಪೂನು. ಆಮೇಲೆ ಅದನ್ನೆಲ್ಲ ಒಂಚೂರು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳಿ ಈ ಥರ ಹೀಗೆ. ಈಗ ದೊಡ್ಡ ಬೆಂಕಿ ಇಟ್ಟಿದ್ದೇನೆ ನಾನು, ಫ್ಲೇಮ್ ದೊಡ್ಡದುಂಟು. ಈಗ ಇದು ಕಾಯ್ತಲ್ಲ, ಇದು ಎಣ್ಣೆ ಹಾಕಿದ್ನಲ್ಲ, ಎಲ್ಲ ಕಡೆ ಸ್ಪ್ರೆಡ್ ಮಾಡಿದ್ನಲ್ಲ, ಈಗ ಈ ಹಚ್ಚಿಟ್ಟದನ್ನು ಎಲ್ಲ ಇದಕ್ಕೆ ಹಾಕ್ಕೊಳ್ಬೇಕು. ಒಂಚೂರು ನೀರು ಹಾಕಿದ್ರೆ ತೊಂದರೆ ಇಲ್ಲ ಸ್ವಲ್ಪ. ಈಗ ನೀವು ಬೆಂಕಿಯನ್ನು ಸ್ಲೋ ಮಾಡಬೇಕು, ಹ್ಞೂ ಸಣ್ಣಕ್ಕಿಡಬೇಕು. ನನಗೆ ಆ ಮಸಾಲೆ ಎಲ್ಲ ವೇಸ್ಟ್ ಮಾಡೋದಂದರೆ ಆಗೋದಿಲ್ಲ. ಅದನ್ನೆಲ್ಲ ಚಂದ ಮಾಡಿ ತೊಳೆದು ಒಂಚೂರು ನೀರು ಹಾಕ್ಕೊಳ್ತೇನೆ, ಆಯಿತಾ? ಆಯಿತು, ಇದನ್ನೀಗ ಮುಚ್ಚಿಡ್ತೇನೆ. ಸಣ್ಣ ಬೆಂಕಿಯಲ್ಲಿ ಇದು ಬೇಯಬೇಕು. ಇದು ಗಂಜಿಗೆ ಮತ್ತು ಅನ್ನಕ್ಕೆ ಚಟ್ನಿ ಥರ ಕಲಿಸ್ಕೊಂಡು ಊಟ ಮಾಡಲಿಕ್ಕೆ ಎಲ್ಲ ತುಂಬ ಟೇಸ್ಟ್ ಆಗ್ತದೆ. ಒಂಥರ ಚಪ್ಪೆ ಚಪ್ಪೆ ಬಾಯಿ ಚಪ್ಪೆ ಚಪ್ಪೆ ಆಗಿರುತ್ತಲ್ಲ, ಅಷ್ಟೊತ್ತಿಗೆ ಊಟ ಮಾಡಲಿಕ್ಕೆ ತುಂಬ ಒಳ್ಳೆಯದಾಗ್ತದೆ. ನೀವು ಮಾಡಿ ನೋಡಿ. ಈಗ ಮುಚ್ಚಿ ಇಡ್ತೇನೆ ಇದನ್ನು. ಅದು ಸಣ್ಣ ಉರಿಯಲ್ಲಿ ಇದು ಮಾಡಬೇಕು, ಬೇಯಬೇಕು. ಆಮೇಲೆ ಪುನಃ ಅದಕ್ಕೆ ಮೇಲಿಂದ ತೆಂಗಿನೆಣ್ಣೆ ಹಾಕ್ಲಿಕ್ಕೆ ಉಂಟು. ಅದಕ್ಕೆ ಬೈಗೆ ಬತ್ತಂತ ಹೇಳ್ತಾರೆ ಕುಂದಾಪುರದಲ್ಲಿ. ಇದು ನೋಡಿ ಈಗ ಕುದೀತಾ ಉಂಟು, ನಿಮಗೆ ತೋರಿಸ್ತಿರ್ಬೋದು, ಇಲ್ಲೆಲ್ಲ ಕುದೀತಾ ಉಂಟಲ್ಲ. ಇದು ಅನ್ನಕ್ಕೆ ಕಲ್ಸ್ಕೆ ಊಟ ಮಾಡ್ಕೊಳ್ಳಿಕ್ಕೆ ನಮಗೆ ಬೇಕು ಸ್ವಲ್ಪ ರಸ ರಸ ಅಂತಿದ್ರೆ ಇಷ್ಟೊತ್ತಿಗೆ ಬಂದ್ ಮಾಡಿ. ಒಂಚೂರು ಮೇಲಿಂದ ತೆಂಗಿನೆಣ್ಣೆ ಹಾಕ್ಕೊಂಡು ಬಂದ್ ಮಾಡಿ. ನಾನು ಇನ್ನೊಂಚೂರು ಬತ್ತಿಸ್ತೇನೆ. ಬತ್ತಿಸ್ಲಿಕ್ಕೆ ಹೋಗಿ ಬತ್ತಂತ ಹೇಳೋದು ಇದಕ್ಕೆ.
ಬೇಕಾದವರು ಈ ಟೈಮಲ್ಲೇ ನೀವು ಆಫ್ ಮಾಡಿಕೊಂಡು ತೆಂಗಿನೆಣ್ಣೆ ಹಾಕ್ಕೊಂಡು ಬಂದ್ ಮಾಡಿ ಇಟ್ಟರೆ ಆಯಿತು. ಬೇಡದಿದ್ದವರು ಅಂದರೆ ಇನ್ನೂ ನಮಗೆ ಡ್ರೈ ಬೇಕು, ಗಂಜಿಗೆ ಸೈಡಿಗೆ ಒಂಥರ ಉಪ್ಪಿನಕಾಯಿ ಥರ ನೆಂಚ್ಕೊಳ್ಬೇಕಂತಿದ್ರೆ ಸ್ವಲ್ಪ ಇನ್ನೂ ಡ್ರೈ ಮಾಡಬೇಕು. ನಾನು ಇನ್ನೂ ಚೂರು ಡ್ರೈ ಮಾಡ್ತೇನೆ. ಅದು ಸ್ವಲ್ಪ ಡ್ರೈ ಡ್ರೈ ಇದ್ದರೂ ಅನ್ನಕ್ಕೆ ಕಲ್ಸ್ಕೊಂಡು ಊಟ ಮಾಡಲಿಕ್ಕೆ ಒಳ್ಳೆ ಆಗುತ್ತೆ, ಆ ಥರನೂ ಮಾಡ್ತೇನೆ ನಾನು. ಇದೀಗ ಸ್ವಲ್ಪ ಸೈಡ್ ಇದ್ದದನ್ನೆಲ್ಲ ಒಂಚೂರು ಈ ಥರ ಮಾಡ್ಕೊಳ್ತೇನೆ. ಹೀಗೆ ಒಂಚೂರು ಎಂತ ಅಲ್ಲಾಡಿಸ್ಬಾರ್ದದು, ಇಷ್ಟೇ. ಹೀಗೆ ಸ್ವಲ್ಪ ಹೀಗೆ ಜಾಗ ಮಾಡಿದರೆ ಮಧ್ಯ ಅದು ಒಂಥರ ಬೇಯುವುದೆಲ್ಲ ಕರೆಕ್ಟ್ ಬೇಯ್ತದೆ. ಪುನಃ ಮುಚ್ಚಿಡ್ತೇನೆ, ಇನ್ನೊಂದು ಚೂರು ಬತ್ತು ಬೇಕದು. ಈಗ ನೋಡಿ ಅದು ದಪ್ಪ ದಪ್ಪ ಥರ ಆಗ್ತಾ ಬಂತು ಆ ಗ್ರೇವಿ. ನನಗೆ ಇಷ್ಟು ಸಾಕು, ಇನ್ನೂ ಡ್ರೈ ಮಾಡಲಿಕ್ಕಾಗುತ್ತೋ, ಬೇಕಿದ್ದವರು ಮಾಡ್ಕೊಳ್ಬೋದು. ನಾನೀಗ ಇದನ್ನು ಇಲ್ಲಿಗೆ ಬಂದ್ ಮಾಡ್ತೇನೆ. ಬಂದ್ ಮಾಡೋ ಮೊದಲು ಲಾಸ್ಟಿಗೆ ಹಸಿ ಎಣ್ಣೆ ಒಂಚೂರು ತೆಂಗಿನೆಣ್ಣೆ ಹಾಕ್ಕೊಳ್ಬೇಕು. ಇದಕ್ಕೆ ಒಂದು ಸ್ಪೂನ್ ಹಾಕಿದರೆ ಸಾಕಾಗ್ತದೆ. ಇಲ್ಲಿ ನೋಡಿ, ಮೇಲಿಂದ ಒಂಚೂರು ಹೀಗೆ ಇದರ ಮೇಲೆ ಒಂಚೂರು ಹಾಕ್ಕೊಂಡು ಬಿಡು. ಹಾಕಿ ಇನ್ನೊಂದು ಸ್ವಲ್ಪ ಕುದಿಸ್ಬೇಕು. ಆಮೇಲೆ ನಮ್ಮದು ಬೈಗೆ ಬತ್ತು ರೆಡಿ ಆಯಿತು. ಇದು ಆಗ್ತಾ ಇರುವಾಗಲೇ ನನಗೆ ಟೆಂಪ್ಟ್ ಆಗ್ತಾ ಉಂಟು, ತಿನ್ನು ಊಟ ಮಾಡುವ ಊಟ ಮಾಡುವ ಅಂತ. ತುಂಬ ಟೈಮ್ ಆಯಿತು ನಾನು ಬೈಗೆ ಬತ್ತು ಮಾಡದೆ. ಇವತ್ತು ಮೀನು ಮಾರ್ಕೆಟಲ್ಲಿ ಸಿಕ್ತು ಪುಣ್ಯಕ್ಕೆ ಸಣ್ಣ ಬೈಗೆ. ಅದು ಈ ಥರ ಸಣ್ಣ ಬೈಗೆ ಇದ್ದರೆ ಟೇಸ್ಟ್ ಆಗೋದು ಅದು ಬತ್ತು. ಇಲ್ಲಿ ಬಂಗಡೆದು ಇದೇ ಥರ ಮಾಡ್ತಾರೆ, ಬೇಕಿದ್ದವರು ಬೈಗೆ ಇಷ್ಟ ಇಲ್ದಿದ್ದವರು ಬಂಗಡೆದು ಇದೇ ಥರ ಮಾಡ್ಬೋದು. ಬಾಂಗ್ಡ ಅಂತಾರಲ್ಲ ನಿಮ್ಮ ಬೆಂಗಳೂರು ಸೈಡೆಲ್ಲ ಬಾಂಗ್ಡ ಅಂತಾರೆ, ಬಂಗಡೆ ನಾವು ಬಂಗಡೆ ಅಂತ ಹೇಳ್ತೇವೆ. ಸಾಕಿದು ಬಂದ್ ಮಾಡಿ ಇಟ್ಟರೆ ಮುಗೀತು, ಬೈಗೆ ಬತ್ತು ಆಯಿತು.
ಈಗ ನೋಡಿ, ಈ ಬೈಗೆ ಬತ್ತು ಸರ್ವ್ ಮಾಡ್ತಾ ಇದ್ದೇನೆ. ಎಂಥ ಟೇಸ್ಟ್ ಆಗಿತ್ತಂದರೆ ನನಗೆ ಈಗ ಸಹ ಅದನ್ನು ನೋಡುವಾಗ ಬಾಯಲ್ಲಿ ನೀರು ಬರ್ತಾ ಉಂಟು, ಅಷ್ಟು ಒಳ್ಳೆಯದಾಗಿತ್ತು. ನೀವು ನಿಮ್ಮ ಮನೆಯಲ್ಲಿ ಮಾಡಿ ಅದು ಹೇಗೆ ಬಂತಂತ ನನಗೆ ಕಮೆಂಟಲ್ಲಿ ತಿಳಿಸಿ. ತುಂಬ ಒಳ್ಳೆಯದಾಗ್ತದೆ, ಮಾಡಿ ನೋಡಿ.
ನಾನಿಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತಾ ಇದ್ದೇನೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದವರಿಗೆ, ಲೈಕ್ ಮಾಡಿದವರಿಗೆ, ಕಮೆಂಟ್ ಮಾಡಿದವರಿಗೆಲ್ಲ ನನ್ನ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ಇನ್ನು ಮಾಡ್ಕೊಳ್ದಿದ್ದವರು, ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇದ್ದವರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಆಮೇಲೆ ಕಮೆಂಟ್ ಮಾಡಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದು ಮರಿಬೇಡಿ.